ಇಲ್ಲಿಗೆ ಯಾಕೆ ತಂದಿದ್ದೆ ಸುಳಿ ಮಗನ? ಮನ್ಯಾಗ ಕುಂಡ್ರಿಸಿ ನೀರದು ಕೊಡಬಾರ್ದು ಅವರಿಗೆ.
ಯಪ್ಪ, ಅಂಥದ್ದು ಏನು ಮಾಡೈತಿರಿ ಒಳಗ?
ಇವ ನಾವು ಮಾಡೋ ಮುಂದೆ ಅಂದು ಮುಂದೆ ಬಂದಿರ್ಲಿಲ್ಲ, ಅದಕ್ಕೆ ಹಾ ಅದಕ್ಕೆ ಕೇಳಕತ್ತಾನ.
ಏ ಇಲ್ಲ,
ಆ ಮತ್ತೆಲ್ಲ ಮಾಡ್ತಾರ ಉಸುಳಿ ಮಗನ, ನೀರ್ ಬಿಡಕತ್ತಿದೆವು
ನೀ ಅಂತ ತಿಳ್ಕೊಂಡಿದಿ
ನೋಡಲ್ಲ.
ನಾ ಏನು ತಿಳ್ಕೊಂಡಿಲ್ಲಪ್ಪ, ಗಿಡ ಅಯ್ಯಲಾಗತ್ತೀವು, ಅದಕ್ಕೆ ಸಂಸ ಬಂದು ಕೇಳಿನಿ. ಸಿಟ್ಟಿಗೆ ಬರ್ತೀರಪ್ಪ ಯವ ನೀನು ಹಂಗೆ ಅಪ್ಪನ ಮಾತು ಕೇಳಿ
ಸಿಟ್ಟಿಗೆ ಬರ್ಲಾರ ಹ್ಯಾಂಗೋ ನೀನ್ ನಾವು ನಿಂದು ಮಗನ ಇಲ್ಲಿ ಕರ್ಕೊಂಡು ಬಂದಿದ್ದ ಹಳೆ ಮಗಳಿಗೆ ಬಿಸಿಲಂದು ಬಂದಿರ್ತಾರ, ಅವ್ರಿಗೆ ಏನಾರ ತಂಡ ಮಾಡಿಸಿ ಒಂದರ ಏನಾರ ನೀರ್ ಗೀರ್ ಕುಡಿಸಿ ಮನ್ಯಾಗ ಕುಡಿಸ ಬಿಟ್ಟು ನೀವು ಒಬ್ಬನೇ ಬರ್ಬೇಕಪ್ಪ.
ಹ್ಮ್
ನಮಗನ ಎಲ್ಲ ಬಿಟ್ಟು ಗಿಡ ಅಳಗಾಡ ಯಾಕೆ ಲಕ್ಷ ಕೊಟ್ಟಿದಿ ಹೇಳವನಿಗೆ?
ಅದೇ ನೀ ಯಾಕೆ ನೋಡ್ಲಿಕ್ ಹೋಗಿದ್ದಿ? ಗಿಡ ಚಾಟ್ನಿ ಮಾಡ್ಲಕತ್ತಿದ್ದೀವಿ ಅಲ್ಲಿ,
ಅಟ್ಟಕ್ಕೆ ಆಟ ಅಳಿಗಾಡ್ದು ಅವು. ಇಲ್ಲಪ್ಪ, ಮಕ್ಕಳು ಅಳಿಗಾಡೋಣ ಕೇಳಿಲ್ಲ, ಇಲ್ಲಾಂದ್ರೆ ನಾನು ಕೇಳ ಮಗ ಏನು
ಹೇಳ ಮಗ, ಅಲ್ಲಿ ಬಂದು ನೋಡಪತ್ತೀನಿ ಅವ್ರಿಗೆ ಕರ್ಕೊಂಡು.
ಯಾಕ ಅಳ್ದಾಡ್ತ ಅಂತ ಹೇಳಿ.
ಅಲ್ಲ. ಇವನವನ ನಾವು ಬಂದಿವ್ರಿ ತೊಂದ್ರೆ ಕೊಟ್ಟಂಗೈತೆ ಸುಳಿ ಮಕ್ಕಳಿಗೆ. ಮಾಮ ನೀನೇ ಮಾತಾಡ ನಮ್ಮ ಅಪ್ಪನ ಸಂಗಟ.
ನಾನೇ ಮಾತಾಡ್ತಾ ಈಗ.
ಮಾತಾಡ ಮಾತಾಡ.
ಹಳೆದರು ಏಯ್ ಪಾಪ ಬಿಸಿಲಾಗ ನಿಂತಾರ ತುಳು ನಡಿ ಮ್ಯಾಗ ನಡೀತಿ.
ನಡ್. ಬಾ ಬಾ ಬಾ
ನಾ ಅಂತ ದೊಡ್ಡ ಸುಳಿ ಮಗ ಸುಮ್ಮನೆ ತೊಗೊಂಬಂದಲ್ಲ ಮರ ಇವ್ರಿಗೆ. ಇಲ್ಲಿ ಏನು ಮಾಡ್ಲಾಗತ್ತೀರಿ ಯಾರಿಗೂನ? ಏನು ಹಡ ಇದು ಸುಮ್ಮ ಹೊಯ್ಕೊಳಗತ್ತಾನ ಸುಳಿ ಮಗ.
ಬರ್ರಿ ಹೇಳಿದ್ರು ಬರ್ರಿ ಕುಂಡ್ರಿ.
ಬರ್ ಯವ್ವ ಕುಂಡ್ರಿ, ಯವ್ವ ಕುರ್ಚಿ ಮೇಲೆ ಇರ್ಲಿ ಬಿಡು, ಹೈರಾಣ ನಡೀದ ಹಿಂಗೆ ದಿನ. ಬಾ ಕುಂಡ್ರಿ ಬಾ. ಕುಂಡ್ರ, ಹಳೆದಾರ ಹಳೆದಾರ ಕೂತಾರ, ಕುಂಡ್ರು. ನಾ ಕುಂಡ್ರತ್ ನೋಡ್ರಿ, ಬೈಬೇಡ್ರಿ.
ಏ ನೀವು ನಟ್ ಗಿಟ್ಟು ಕಡ್ದಿರೇನು? ತಂಗಿ ಕೊಂಡ್ರಲಿ ಹೇಳ ನಿನ್ನ ಹೇಳ.
ಹೇಳು.
ಇರ್ಲಕ್ ಬಿಡು ಅಣ್ಣ, ಹೆರಣ ಬಂದಾರ ಕುಂದಿರ್ತಾರ.
ಕೊಂಡ್ರು ಕೊಂಡ್ರು ತಂಗಿ, ಕೊಂಡ್ರು ತಂಗಿ, ನೀ ಕೊಂಡ್ರು
ಹಂಗ್ಯಾಕ ಇರ್ಲಕ್ ಬಿಡು, ಕುಂದ್ರ ಯಾವ ಕುಂದ್ರ ಹಂಗೆ ಆತಾರ. ನೀ ಕುಂಡ್ರಿ ಯವ್ವ, ನನಗ್
ಏ ಬೇಡ ಅವ್ವ,
ಕೊಂಡ್ರು ತಂಗಿ,
ಬೈತಾರ.
ಬೇಡ ಬೇಡ.
ಕೊಂಡ್ರಿ ನೀ
ಹಂಗೆ ಬೈತಾರ, ಕುಂದ್ರ ಹೆರಣ ಬಂದ್ರಿ ಕುಂದ್ರ ಇರ್ಲಕ್ ನಡೀತದ.
ಏ ತಂಗಿ, ನಿನಗೆ ತಿಳಿಯಂಗಿಲ್ಲ, ನೀವು ಬಂದಿರ್ತೀರಿ ಹೈರಾಣಾಗಿ ಬಿಸಿಲಾಗ ಕುಂಡ್ರಿ.
ಕೊಂಡ್ರು ಕೊಂಡ್ರು ನೀ ಕೊಂಡ್ರು ತಂಗಿ, ನನಗೆ ಗೊತ್ತಾಗಲ್ಲ.
ಇಲ್ಲಪ್ಪ, ಹೊಲ್ದಾಗ ಹೈರಾಣ ಆಗಿರ್ತೀರಿ, ಕೂತಿರಿ ಅನ್ನತ್ತಿರ್ಬೇಕು.
ಏನು ಹೊಲ್ದಾಗ ಹೈರಾಣ ಆಲಕ್ಕಿ ಅಂತ ತಂಗಿ, ಬರೇ ಕುಂಡ್ರಿಸಿ ಮಾಡಿಸ್ಕೋತಾಳ ದಗದಕ್ಕಿ, ನಿಂದ್ರಿಸಿ ಒಂದಿನಾನು ಮಾಡಿಸ್ಕೊಂಡಿಲ್ಲ. ಕುಂಡ್ರು ಕುಂಡ್ರು ಕುಂಡ್ರಪ್ಪ ಇಲ್ಲಿ ನೀ ಬಾ.
ಹ್ಞೂ
ನೀ ಏನು ಹುಟ್ಟಿದೇವ ಸುಳಿ ಮಗನ, ನಾನು ಹೊಟ್ಯಾಗ ಸಾಕು ಸಾಕು ಮಾಡಿಟ್ಟ ನೋಡು. ತಂಗಿ ಏನವ ಜಗಳ ಎತ್ತರ ಕಾಲಾಗ?
ಇಲ್ಲಪ್ಪ, ಸಾಕಾಗ್ಯದಪ್ಪ ಇವ್ರ ಕಾಲ. ಒಂದ್ ಸ್ವಲ್ಪ ನೀರ್ ಹೇಳ, ಬರೇ ಜಗಳನ ತೆಗಿತಾರ ನನ್ ಸಂಗಟ.
ಏಯ್ ನೀ ತೆಗೆದಿರೋದು ಇಲ್ಲಿ ಏನೋ ಜಗಳ, ಇಲ್ಲಿ ಬಂದು ಸಾಜಿಕ್ ಆಗ್ಲತ್ತಿ ಏನು?
ಹಳೆದರ ಸಿಟಿಗೆ ಬರಂತದ್ ಏನಾಗ್ಯದ್ರಿ? ಇಲ್ಲಿ ನೋಡ್ರಿ, ಗಂಡ ಹೆಂಡತಿ ಅಂದ್ರ ಸಂಭಾಳ್ಸ್ಕೊಂಡು ಹೋಗೋದ್ರಿ, ಜಗಳ ಎತ್ತರ ಕಾಲಾಗ್ರಿ.
ಅಲ್ಲೇ ಕೇಳ್ರಿ ನಿಮ್ಮ ಮಗಳಿಗೆ ಏನ್ ಮಾಡ್ಯಾಳ.
ಹಳದಾರ ನಮ್ಮ ಮಗಳು ಜಗಳ ತೆಗಿಯಲ್ರಿ, ನಮಗ್ ಗೊತ್ತದ್ರಿ ನಮ್ಮ ಮಗಳು ಹೆಂಗ್ ಅದಾಳ ಅನ್ನೋದು. ಏನ್ರ ಹೇಳ್ತಿರಲ್ ನೀವು?
ನಮ್ಮ ಮಯಾನ್ ಸಾಕ್ ಏನ್ರಿ ನಿಮ್ ಬಲಿ ಕರ್ಕೊಂಡ್ ಬರ್ಲಕ್ಕ?
ಯಪ್ಪ, ಈ ಮಗನಿಗೆ ಸೊಕ್ಕಾದ ಆತಿ ಏನು ಇಲ್ಲತ್ತೀನಿ.
ಏನ್ ತಮ್ಮ ಆದ ಮಗನಿಗೆ ತಪ್ಪನು ಭಾಳ ಅದ. ಈಗ ನನ್ ಬರ್ತಮ್ಮ ತಪ್ಪು ಯಾರ ಕಡೆ ಅದ ನೋಡ್ಕೊಂಡು ಬಗೆಹರಿಸಿ ಕಳ್ಸೋನು. ಈಗ ತಂಗಿ ಬಂದು ಮನ್ಯಾಗ ಕೂತಲ್ಲ ಅಂದ್ರೆ ನಿಂದ್ಲಾಕನಾಗಲ್ಲ. ಓ ಸುಳೆ ಮಗನ, ಹೈರಾಣಕ್ಕೆ ಬೀಳ್ತಿ.
ಹಾಂ ಹಾಂ ಹಿಂಗತಿ ಬಗೆಹರ್ಸಿ ಕಳ್ಸು ಬಗೆಹರ್ಸಿ ಕಳ್ಸು.
ಹ್ಞೂ, ಅಟೆ ಮಾಡೋಣ ಗಪ್ಪು. ಹಾಂ, ಇರ್ತೋರಿ, ಯಾವ್ದಾರು ಸಮಾಧಾನ ಮಾಡ್ಕೋರಿ. ತಂಗಿ, ತಪ್ಪರ ಯಾರ ಕಡೆ ಅದ?
ಅಪ್ಪ ನಾ ತಪ್ಪು ಮಾಡ್ತೀನಿ, ನೀವ್ ಒಂದಿನಾರ ನೋಡಿರಿ.
ಹಾ, ಎಲ್ಲ ತಪ್ಪು ನನ್ನ ಕಡೆ ಅವ, ನೀ ಬಾ ಸಾಜಿಕ್ಕಿದ್ದಿ.
ನೋಡವ ನೋಡಪ್ಪ ಹ್ಯಾಂಗ ಮಾತಾಡ್ತಾರ ನಿಮ್ ಮುಂದೆ. ಹೇಳಮ್ ಹೇಳ್ತಂಗಿ, ಹಳೆದ್ರು ನಮ್ಮ ಮಾತ್ ಕೇಳಲ್ಲ, ನಮ್ಮ ಮಾತ್ ಮೀರಿ ಅಂದ್ರ ನಡ್ದಾರ ಅವ್ರು. ಹಂಗಂದೆ ಇಲ್ಲಿ ತಂದಿರ್ ತೋರ ನೀವು ನಮಗ. ಹಂಗೆಲ್ಲ ಸಿಟಿಗೆ ಬರ್ಬಾರ್ದವ, ಗಂಡ ಮನಿಗ್ ಹೋದ ಮೇಲ ಅವ್ರು ದಕ್ಕಸ್ಕೋಬೇಕು, ನೀನು ದಕ್ಕಸ್ಕೋಬೇಕು ಅಂದ್ರ ಸಂಸಾರ ನಡೀತಾವ. ಚುಟ್ ಮಾತಿಗ್ ಚಟ ಮಾತಿಗ್ ಜಗಳ ಮಾಡಿ ಬಂದ್ರ ಒಣನೋರ್ ಏನ್ ಅಂದಾರ? ಹಾ, ಹಿಂಗೆಲ್ಲ ಮಾಡ್ಬೇಡದು. ಹಳೆದಾರ ಹೇಳಮಲ್ಲ, ಈಗ ಬಂದಾರಿಲ್ಲ ಹೇಳಮ್, ಸಮಾಧಾನ ತಗೋ.
ನಮ್ಮ ಅಪ್ಪಂದು ಊರಾಗ ದೊಡ್ಡ ಹವಾ ಆತಂಗಿ. ನಮ್ಮ ಅಪ್ಪಂದು ಒಬ್ರು ಕಡೆ ಐತಿ, ನೀವು ಮೂರು ದಿನಕ್ಕೊಮ್ಮೆ ಗಂಡ ಜಗಳ ಮಾಡಿ ಬಂದು.
ಹೇಳ್ತಮ್ಮ, ಹೇಳಕ್ಕೆ ಈಗ ಶಿಸ್ತು ಹೇಳು. ಆ, ನೋಡ್ರಿ ಹೇಳಿದ್ರ, ನೋಡ್ರಿ, ನಮ್ಮ ಮಗಳ ಕಡೆ ತಪ್ಪಿದ್ರ ನೀವು ತಗ್ಸೋಬೇಕು. ನೋಡ್ ತಂಗಿ, ಹಳೆಯನ ಕಡೆ ತಪ್ಪಿದ್ರ ನೀ ತಗ್ಸೋಬೇಕು. ಯಾಕೋತಮ್ಮ?
ನನಗೇನು ಕೂನಪ್ಪ, ನನ್ನ ಲಗ್ನ ಆಗ್ಯದನು?
ಹಾ, ಲಗ್ನ ಆದವ್ರಿಗೆ ಅಟ್ಟೆ ಕೂನಿರಲ್ ತಮ್ಮ ಈ ಮಾತುಗಳು. ನೀನ್ ಹಗರ್ ಬೀಜನು, ನಿನಗೆಲ್ಲ ಗೊತ್ತದ ಮಗನ. ಊರನ್ ಒಂದು ಸಂಧಿ ಉಳಿದಿಲ್ಲ. ಮಗ ಮಾತಾಡ್ತಾನ, ಲಗ್ನ ಆಗ್ಯದನ ಅಂತ ಕೇಳ್ತಾನ. ಬಾಯಾಗ ಮುಂಗೈ ತುರ್ಕ್ ಹೊಡೆದ ಮಗನ. ಆ ಇರ್ ತೋರಿ ಹೇಳದ್ರ ಸಂಬಸ್ತ. ಏ, ನೀ ಏನ್ ಗಪ್ಪೆ ಕೂತಲ್ಲ, ನೀಟ್ ಮಾತಾಡ ಹಳೆದವ್ರಿಗೆ ಮಗಳಿಗೆ.
ಹಾ ಅಪ್ಪ ಮಗಂದೇ ನಡ್ದಾವ ಮಾತ, ನಾ ಏನ್ ಮಾತಾಡ್ಲಿ ನಡ್ಬರಕ? ಮತ್ತ ನಿಮ್ ಕೂಡ ಮಾ ನಡ್ಬರಕ್ ಮಾತಾಡಿದ್ರ ಮತ್ತ ನನಗೇನ್ ಹೊಡೆದಿರ ಹಳೆದಾರ ಮುಂದ ಮಗಳ ಮುಂದ. ಜರ ಮಾತಾಡ್ರಿ, ನಿಮ್ಮದೇ ಅಲ್ಲಿ ನಿಮ್ಮದರ ಅಲ್ಲಿ ಮೊದಲ.
ಹಾ, ಹೊಯ್ದು ಹೊಯ್ದು ಹೊಡಸ್ಕೊಳ್ಳ ಹೆಂಗಸಿನಿ ಹೆಂಗ್ ಮಾತಾಡ್ತಾಳ ನೋಡ್ತಮ್ಮ. ಹೊಡ್ಸೋತಾಳ ನನ್ನ ಕೈಲಿ ಒಂದ್ ದಿನ ಹೊಡ್ಸ್ಕೊಂಡಾಳ. ತಾನೇ ಮ್ಯಾಕ್ ಕೂತು ಎಸೋ ಸರಿ ಜಾಡ್ಬಾಳ. ನನಗೆ ಯಾರ ಮುಂದೆ ಹೇಳಿ ನಾನು ಸಂಕಟ.
ನಾನು ನೋಡಿದ್ ಹೇಳಪ್ಪ ನೀವು ಹೊಡೆಸ್ಕೊಳ್ಳೋದು.
ನೀ ಯಾವಾಗ ನೋಡಿದು ಸುಳಿ ಮಗನ ನಾ ಹೊಡ್ಸ್ಕೊಳ್ಳೋದು? ಅವ್ರ ಮುಂದೆ ಅಂದಿಗಿಂದಿ ಅಬ್ರು ಕಳಿದಿ. ಆ, ಹೋಲ್ ಬಿಡು. ಹೇಳು ಹೇಳು, ನೀಟ್ ಹೇಳು.
ಹಳದಾರ ತಳಕ್ ಕುಂಡ್ರಿ, ಹೆಡ್ಡಕ ಮ್ಯಾಲೆ ಎದ್ದು ಮಾತಾಡ್ಲಿಕ್ ಬರ್ಲಾಗ್ಯದ್ರ ಹೆಡ್ಡಕ್ ಬ್ಯಾನ್ ಆಗ್ಯದ, ತಳಕ್ ಕೂತೆ ಮಾತಾಡಮ್, ತಳಕ್ ಕುಂಡ್ರಿ.
ಹಿಂಗತ್ತಿ ಅತ್ತಿ, ಆಯ್ತು ಬಿಡ್ರಿ, ಕುಂಡಿರ್ತೀನಿ ತೆಳಗಿ.
ಯಪ್ಪ.
ಏನಪ್ಪ?
ಈ ಮಗ ಅಂತ ತೆಳಕೊಂಡ್ರ ಕೋಟೆ ಕಳೆದು ಕೊಂಡಿರ್ತಾರ ನೋಡ್, ಮತ್ತೆ ನಮಗೆ ಉಳ್ಸಾಡಿ ಒದ ಒದಗಿದ್ದ.
ಅದಕ್ಕಲ್ಲೇ ಸುಳಿ ಮಗನ ಏನು ಅನ್ಬೇಡ. ಅವ್ನು ನಮ್ಕ ತಾಕತ್ ಹೆಚ್ಚದ, ಜರ ದೂರ ಕೂತೆ ಮಾತಾಡೋನು. ಹ್ಮ್, ಜರ ಹಿಂದಕ್ಕೆ ಸರಿ ನೀ.
ಹಿಂಗತಿ.
ಹ್ಞೂ, ಅದೇ ಹೇಳಿದ್ರ ನೋಡ್ರಿ, ಸಂಭಾಳ್ಸ್ಕೊಂಡು ಹೋಗ್ಬೇಕು ಗಂಡ ಹೆಂಡತಿ ಅಂದ್ರ. ಯಾಕೋತಮ್ಮ?
ನನಗೇನು ಗೊತ್ತಪ್ಪ, ನನಗೇನು ಲಗ್ನ ಆಗ್ಯದೇನು? ಶಾಂತಕ್ಕ ಅದೇ ಕೇಳ್ತಪ್ಪ ನೀ.
ಹಿಂಗತಿ ತಂಗಿ, ನೀನು ತಲೆಗೆ ಕೂತ್ ಬಿಡವ.
ಹಾಪ
ಹ್ಞೂ.
ಚಂದ ತಾಕಿದ್ ಮಾಡಪ್ಪ, ಜಗಳ ತೆಗಿಲಿಕತ್ರ ನಾ ಇಲ್ಲೇ ಎದ್ದು ಬಿಡ್ತಾವ ನೋಡು.
ಏನಪ್ಪ?
ಈಕಿ ಇಲ್ಲೇ ಇದ್ಳು ಅಂದ್ರೆ ನನಗತ್ತೆ ಹಂಗಪ್ಪ, ನಂದೇನು ಮದುವೆ ಆಗಲ್ಲ ಅಂದ್ರೆ?
ನಿನ್ನ ಮದ್ವಿ ಚಿಂತೆ ಹತ್ತದ ಸುಳಿ ಮಗ ಇಲ್ಲಿ ನೋಡು. ಆಕಿ ಇಲ್ಲೇ ಇರ್ತೀನಿ, ನಿನ್ನ ಮದ್ವೆ ಆಗಲ್ಲತ್ತ. ಹಂಗ್ಯಾಂಗ ಆಗಲ್ತಮ್ಮ? ಆಕಿ ನಿನ್ನ ಲಗ್ನಕ್ಕೆ ಇರ್ತೀನಿ ಅಲ್ಲಕತ್ತಾಳ.
ಹಿಂಗ?
ಹ್ಮ್ ಯಾಕ?
ಇರ್ಲಿ ಇರ್ಲಿ ಬಿಡು ಅಂದ್ರ.
ಈ ಮಗನಿಗೆ ನೋಡು, ನಿನ್ ಚಿಂತೆ ಇಲ್ಲ, ಲಗ್ನ ಚಿಂತೆ ಅದ.
ಇರ್ಲಿ ತೋರಿ ಹೇಳದಾರ, ಸಣ್ಣ ಅದಾನ ದಕ್ಕಸ್ಕೋರಿ, ಇನ್ನೂ ದಕ್ಕಸ್ಕೊಲಾರ್ದ ಯಾರು ದಕ್ಕಸ್ಕೋಬೇಕ್ರಿ?
ಸಣ್ಣವ್ರಿ ಇವ ಬಿಟ್ರ ನನಗೆ ಹಾರ ಪ್ಲಾನ್ ಮಾತಿಗೊಮ್ಮೆ ಮದ್ವೆ ಆತನ್ರಿ ಮಗ ಇವ.
ಯಪ್ಪ ಮಗಪ್ಪಿಗೆ ಭಾಳ ಮಾತಾಡಿ ನೋಡೇ ಬಿಡ್ಲಿ ನಿಮ್ಮ ಮಗನಿಗೊಂದು ಕೈಯ.
ಹ್ಮ್ ಬ್ಯಾಡ್ಕೊಂಡ್ರು ಸುಳಿ ಮಗನ, ಅವನಿಗೆ ಹೊಡೆದಂದ್ರ ಆಕಿಗೆ ಇಲ್ಲೇ ಬಿಟ್ಟು ಹೋತಾನ, ನೀ ಲಗ್ನ ಆಗಲ್ಲ ನೋಡು.
ಹಿಂಗತಿ?
ಹ್ಮ್ ಹ್ಮ್ ಹೋಲ್ ಬಿಡು ತಂಗಿ, ಯಾರ ಕಡೆ ತಪ್ಪದ?
ಆಯ್ತಾಯ್ತು.
ಎತ್ತರ ಕಾಲಾಗ ಜಗಳ ನಿಮ್ಮದು?
ಅಪ್ಪ ಇವ್ರ ಮ್ಯಾಲ ಬ್ಯಾರೆನ ಸಂಶಯ ಬರ್ಲತ್ತದ ನನಗ.
ಯಾಕ ತಂಗಿ, ಏನ್ ಆಗ್ಯದಂತದು?
ಬರೇ ಚಂತನ್ ಫೋನ ಮಾತಾಡ್ಕೋತಿರ್ತಾರಪ್ಪ. ಅವ್ರದ್ ಏನ್ರ ಬಿಸ್ನೆಸ್ ಇರ್ತಾವ ತಂಗಿ, ಸುಮ್ಮನೆ ತಪ್ಪು ತಿಳ್ಕೊಳ್ಳೋದ್ ಏನ್ರೆ? ಮಾತಾಡಲ್ಲ ಬಿಡು ಫೋನ್ದಾಗ. ಯಾವ್ದ್ ಹೆಂಗಸಿಂದೇನ ಕೇಳಿದೇನ ಏನ್ ರೆಕಾರ್ಡಿಂಗ? ಅದ್ ಇದ್ದಲ್ಲೇನ ಜಗಳ ತೆಗ್ದಿನ, ಬರೇ ಫೋನೇ ಮಾತಾಡ್ತಾರ. ಹೋಯ್ದ್ರಿ ಹೇಳದಾರ, ಮಗಳು ಹೇಳಕತ್ತಾಳ್ರಿ ಬ್ಯಾರೆ ಬ್ಯಾರೆನೆ ನ್ಯೂಸ್ ಏನ್ ನಡ್ಸಿರಿ?
ಕೇಳ ಕೇಳವ್ರಿಗೆ.
ಪಕ್ಕ ಕೇಳವ, ಬಿಡಬೇಡ ಅವ್ರಿಗೆ.
ಹ್ಮ್
ಏನ್ರಿ ಕೂತ್ರ ಸಂಶಯ, ಎದ್ರ ಸಂಶಯ, ಹೊರಗೆ ಹೋದ್ರ ಸಂಶಯ, ಫೋನ್ ಹಿಡಿದ್ರ ಸಂಶಯ, ಎಟ್ರ ತಾಳ್ಕೋಬೇಕ್ರಿ. ಕುಟಿಗೆ ಬಂದ ನನಗ ಸಾಕ್ ಸಾಕಾಗಿ ನಿಮ್ ಬಲಿ ಕರ್ಕೊಂಡ್ ಬಂದಿನ್ರಿ. ಏನ್ ಹೇಳ್ತೀರಿ ಹೇಳ್ರಿ ಆಕಿ.
ಇಲ್ಲ ಇಲ್ಲಪ್ಪ, ನೀವು ಮಾಡಿರ್ಬೇಕು. ಒಂದಿನ ತಂಗಿ ಬಿಟ್ಟು ಬರ್ಲಿಕ್ಕೆ ಹೋಗಿದಲ್ಲ, ಅವತ್ತು ಕಳ್ಸಿದಿಲ್ಲ.
ಹ್ಞೂ ಕಳ್ಸಿದ್ದಲ್ಲ. ಹ್ಞೂ ಹ್ಞೂ
ಆ ಎಳೆಗೆ ನೋಡಿನ ಮಗ ಬರೀ ಇಪ್ಪತ್ನಾಲ್ಕು ತಾಸು ಫೋನ್ದಾಗೆ ಮಾತಾಡ್ತಾನ.
ಹಂಗಿರಲ್ಲ ತಮ್ಮ, ಅವ್ರು ಏನಾರ ಬಿಸ್ನೆಸ್ ಗಿಸ್ನೆಸ್ ಇರ್ತಾವ ಯಾಕ?
ಯಪ್ಪ ಬಿಸ್ನೆಸ್ ಇದ್ರೆ ಕಿವಿಗೆ ಫೋನ್ ಹಚ್ಚಿ ಮಾತಾಡ್ತಾರ.
ಹೌದು ಹೌದು.
ಕಿವಿಗೆ ಫೋನ್ ಹಚ್ಚಿ ಮಾತಾಡಲ್ಲಿವ, ಹಿಂಗೆ ಹಿಂಗೆ ಮಾಡ್ತಾನ.
ಹ್ಞೂ
ಏನು ಮಾತಾಡ್ತಿರ್ಬೇಕು?
ಅಳದಾರ ಹಿಂಗ ಹಿಂಗ್ ಮಾತಾಡ್ತಿರದ್ರಿ, ಮಗ ಹೇಳಕತ್ತಾನ್ರಿ, ಏನ್ ಮಾತ್ ಮಾತಾಡ್ರಿ ಅಂತದು.
ಅಲ್ಲೆಲ್ಲಿ ಹಿಂಗ್ ಹಿಂಗ್ ಮಾಡ್ಬೇಕ್ರಿ. ಮೊಬೈಲ್ ಮ್ಯಾಗ ನಣ ಕೂತಿತ್ರಿ, ಉಫ್ ಅಂದ್ ಓದಿನ್ರಿ ನಾ.
ಹಾ ಕೂತದ್ ನಿನ್ ಮೊಬೈಲ್ ಮ್ಯಾಲ ಅಣ್ಣ, ನನಗ್ ಗೊತ್ತೇ ಇಲ್ಲ ನಿನ್ ಗುಣಗಳು.
ನೋಡ್ರಿ ಅತ್ತಿ, ನಿಮ್ ಮುಂದೆ ಇಟ್ಟು ಹರ್ಯಾಡ್ಲತ್ತಾರ, ನಮ್ಮ ಮನ್ಯಾಗ ಇಟ್ಟು ಹರ್ಯಾಡ್ತಿರ್ಬೇಕ್ರಿ. ಈಗ ತಿಳಿತಿಲ್ರಿ ಆಕಿಂದು.
ಹಾ ಹಾ ಕೇಳ್ತೀನಿ ಹೇಳ್ರಿ, ನಾ ಸಮಾಧಾನ ತಗೋರಿ.
ಯವ್ವ ಕೇಳಕ್ಕೆ ಏನದ, ತಂಗಿ ಹೇಳಕತ್ತೆ ತಿಳಿಯಲ್ಲ ನಿಮಗ? ನಾನು ನೋಡಿ ಬಂದವನೇ ಇದ್ದೀನಲ್ಲ.
ನೋಡ ಬಂದನವ ಅವ, ನೋಡ್ ಬಂದವ ಸುಳ್ಳು ಹೇಳ್ತಾನ ಏನೋ? ನೀನು ಅನಗಡೆ ಮಾತಾಡಕಿ ನಮ್ಮ ಮಳೆನ ಕಡೆ ತಪ್ಪಿದ್ರಬೇಕು. ಯಾರ ಸಂಗಟ ಮಾತಾಡ್ತೇಪ್ಪ? ಆ ಆ ಹೇಳ್ತಾನ ಇಪ್ಪತ್ನಾಲ್ಕು ತಾಸು ಮಾತಾಡ್ತೇತ. ಅವನು ನೋಡ್ಯಾನ, ನನ್ನ ಮಗಳು ಹೇಳಕತ್ತಾಳ ಹಿಂಗ್ ಹಿಂಗ್ ಮಾತಾಡ್ತೇತ. ಏನದ್ ನೀ ತಿಂಡ್ರಿ ಏನದ್ ಹೇಳೇ ಬಿಡುವಮ್ಮ.
ಏನ್ರಿ ತಿಂಡಿ ಪಿಂಡಿ ಭಾಳ ಮಾತಾಡ್ಲತ್ರಿ, ಇಟ್ಕೋರಿ ನಿಮ್ ಮಗಳಿಗೆ ಇಲ್ಲೇ ಹೊಂಟನ.
ನೋಡ ಹಳೆ ಹೆಂಗ್ ಕಾಣಸ್ತಾನ, ಹಿಂದಿನ ಹೀರೋ ಕಾಣಸ್ತಾನ ಕಾಣಸ್ತಾನ ಅಂತ ಅಂತ ಹಳೆ ಬಿಟ್ಟು ಕೊಡೋದು ನಿನ್ನ ಮನಸ್ಸರ ಹೆಂಗಾಗ್ತದ? ಕರಿ ಕರಿ ಕಳ್ಸಾನ ಮಗಳಿಗೆ.
ಯಪ್ಪ ಆ ಹೀರೋಗ ಬೆಂಕಿ ಹಚ್ಚು, ನನ್ನ ಮದಿ ಹಂಗ.
ಏ ಸುಳಿ ಮಗನ, ಈ ಮ- ಈ ಮಗನ ಮದಿಗ್ ಹತ್ತದ ನೋಡು. ಮಾಡ್ತೇವ್ ದಮ್ಮು ಮರ, ನಿನ್ನ ಹೈಟಿಗೆ ತಕ್ಕ ಹುಡುಗಿ ಹುಟ್ಲೇನ ಈ ಜಗತ್ತಿನಾಗ. ಓ ಹಳೆದರು ಒದ್ರ ಒದರು.
ಯಪ್ಪ ಹೋಲ್ ಬಿಡಪ್ಪ.
ಏ ಹಂಗ್ಯಾಂಗ ಹೋಲ್ ಬಿಡ್ ತಂಗಿ. ಈ ಈ ಸುಳಿ ಮಗನಿಗೆ ಒಂದು ಕನ್ಯಾ ನೋಡಿ ಲಗ್ನ ಮಾಡ್ಬೇಕಾಗ್ಯದ ತಂಗಿ. ನೀ ಇಲ್ಲಿದ್ದೆ ಅಂದ್ರೆ ಮದುವೆ ಆಗಲ್ಲ ತಿಳಿ ಎದಿ ಹೊಡ್ಕೊಂಡು ಸತ್ತ ಸುಳಿ ಮಗ ಇರ್ಲಪ್ಪ ಮಗನ. ಬಾರ ಒದ್ರನ್ ಬಾ, ನೋಡೋಣ ಬಾ, ಏನತ್ತಾರ
ಹ್ಮ್ ಒದರಾಗತಿ ಕಚ್ಚಿ ಚಂದ ಹಿಡ್ಕೊ. ಉದುರ್ ಬಿದ್ದಾಗಿದ್ದ ಹಳೆದಾರ ಮುಂದ ಮತ್ತ ಅದು ನೋಡಿ ಓಡಿ ಓಡಿಗಿರ
ಹಾಕೊಂಡಿತ್ತು.
ಏಪ್ಪ ಯಾವ ಎಲ್ಲಿ ಹೋಗ್ತೀರಿ ಬಿಡ್ರಿ, ಬರ್ರಿ
ಹೋಗ್ಯಾ.
ಏ ಹಂಗಿರಲ್ಲ ತಂಗಿ, ಕರ್ಕೊಂಡು
ಹೋಗಲಕ್ಕ.
ನಿನಗ ತಿಳಿಯಲ್ಲ, ಜರ ಕುಂಡ್ರು.
ಬರ್ಬೇಕಾಗ್ತದ. ಹ್ಮ್
ಹಳೆದಾರ ಬರ್ರಿ.
ಯಾವ ಬಾರಿ ಯಾವ.
ಓ ಹಳೇದರು, ಏ ಹಳೇದರು, ಏ ಏನು ಸುಳಿ ಮಗ ನಿಂದೇನು?
ಯಪ್ಪ ಯಪ್ಪ ನನ್ನ ಮಾತಾರ ಕೇಳು.
ಅವ್ರು ಹೊಂಟ್ರೆ ಸಟ್ಕೊಂಡು
ನನ್ನ ಮದುವೆ ಯಪ್ಪ.
ಅಲ್ಲ ನಿನ್ನ ಅವನು ಅವ್ರು ಸಟ್ಕೊಂಡು ಹೊಂಟ್ರೆ ಅದು ಇಲ್ಲ. ನಿನ್ನ ತಂಗಿ ಸಂಸಾರ ಬಗ್ಗೆ ನೀವು ವಿಚಾರ ಮಾಡಲ್ಲ, ನಿನ್ ನಿನ್ನ ಮದುವೆ ವಿಚಾರ ಮಾಡಕತ್ತಿದಿ. ಓ ಹಳೇದರು,
ಲೈವ್ ಸುಳಿ ಮಗ, ನಮ್ಮ ಅಪ್ಪ ನನ್ನ ಮದುವೆದ ಹೈರಾಣಿಕೆ ಹಾಕಂಕ ಅಂತಾನೆ ಸುಳಿ ಮಗ.
ಎಂತ ಹುಡ್ದು ನೀನ್ ನಾವ್ನ ಹೋದ್ರು ನೋಡು ಹಳೆದಾರು. ಏನ್ ಮಾಡೋದ್ ನೋಡೀಗ, ನೀ ಸುಮ್ ಹುಟ್ಟಿದ್ರು ನೀ ಬಡ್ತಾ ಬಟ್ಟ ನೋಡು.
ಯಾಕೆವ ಈಟ್ ತಾಪಿಗೆ ಬಂದಿ? ನಾ ಹೊಟ್ಟೆ ಬಂದು ಭಾಳ ತ್ರಾಸ ಆಗ್ಯದ ನಿನಗೆ.
ಏ ಓ ಸುಳಿ ಮಗನ, ತ್ರಾಸ ಆಗ್ಯದ ಹೇಳಿ ನಿಮ್ಮ ಮೌಗ್ ಏನ್ ಕೇಳ್ತಿ? ನನಗ್ ಕೇಳು, ನಂದ ಎಷ್ಟು ತ್ರಾಸ ಆಗ್ಯದ ನಿನ್ನ ಹುಟ್ಟಸತನ.
ಯಪ್ಪ ನೀ ಹಡ್ದಿದೆ, ನನಗೆ ಅವ್ವ ಹಡ್ದಾಳ.
ಹಾ ನಿಮ್ಮ ಮೌನ ಹಡ್ದಲ್ಲ ಓ ಸುಳಿ ಮಗನ, ನಿಮ್ಮ ಮೌ ಹಡೆತನ ನನ್ನ ಹೈರಾಣ ಭಾಳ ಮಾಡ್ಯಾಳಕಿ. ಹಳೇದಾರ ಹೋದ್ರು ಸಿಟ್ಟಿಗೆ ಬಂದು
ಯಾ ಮಾಡದ್ರಿ ಈಗ? ಹಳೆದಾರ್ರಿ ಶಟ್ಕೊಂಡ್ ಹೋದ್ರು ನಡ್ಬರ್ಕ್ ಯಾರಾಗ್ಯಾರ ಲಗ್ನ ಮಾಡ್ರಲ್ಲ ಅವ್ರಿಗೆ ಕರ್ಕೊಂಬರ್ರಿ. ಏನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ, ಒಟ್ ಕರ್ಕೊಂಬರ್ರಿ ಹೋರಿ ಹಳೆದಾರಿಗೆ.
ಹ್ಯಾಂಗ ಮಾಡ್ಲಕ್ಕ ಏನದ ನೋಡೋನು. ನಡು ಆದವರು ಮಾಡಿಲ್ಲ, ಚಿದಾನಂದ ಖಜಾಪುರ ಮಾಡ್ಯಾನ, ಸಿದ್ದು ನಲ್ವತ್ತೋಡ್ ಮಾಡ್ಯಾನ. ಅವ್ರಿಗೆ ಇಬ್ಬರಿಗೆ ನೋಡ್ತಾ ಹಿಡಿತ ಬಿಜಾಪುರಕ್ಕೆ ಹೋಗಿ ಹಿಡಿದು ಅವ್ರಿಗೆ ಹೇಳಿ ಹಳೆದವ್ರಿಗೆ ರಂಬಿಸಿ ಕರ್ಕೊಂಡು ಬರ್ತಾ, ಕರ್ಕೊಂಡು ಬಂದು ಇಬ್ರಿಗೆ ಜೋಡ್ ಮಾಡಿ ಕಳ್ಸಾನು.
ಆಯ್ತ್ ನಡ್ರಿ, ನಾನು ಬರ್ತೀನಿ ಸಂಕಟ. ನಡ್ರಿ ಹೋಗ್ ಬರಮು.
ನೀ ಯಾಕೆ ಬರ್ತಿ? ನಾ ಒಬ್ಬನೇ ಹೋಗಿ ಕರ್ಕೊಂಡು ಬರ್ತಿದ್ದಲ್ಲ.
ಅವ್ರೆಲ್ಲ ನಿಮ್ ಮಾತ್ ಕೇಳಲ್ಲ, ನಡ್ರಿ ನಾನು ಬರ್ತೀನಿ, ಹೋಗಿ ಕರ್ಕೊಂಬರಮ್ ನಡ್ರಿ.
ಹಿಂಗತಿ ನಡಿ ಅಂದ್ರ ಕಟ್ಟ.
ಯಪ್ಪ ಯವ್ವ, ನೀವು ಇಬ್ರು ಹೋದ್ರಂದ್ರ ನನಗತಿ ಹಂಗ?
ನಿನ್ ಗತಿ ಎಲ್ಲಕ್ಕೆ ಏನದ? ತಂಗಿಗೆ ಏನಾರ ಹೋಟೆಲ್ನಂದ ಅಡಿಗೆ ತಂದು ಕೊಡು, ನೀವಿಬ್ರು ಕೂಡ ಊಟ ಮಾಡ್ರಿ. ಊಟ ಮಾಡಿ ಬೆತ್ತಗ್ ಮಕ್ಕೋತಮ್ಮ ನೀ. ಏನು ನಿನ್ನ ಕನ್ಯಾ ನೋಡ್ಲಕ್ ಹೊಂಟಿದ್ದೇವು ಯಾಕ?
ಅಲ್ಲಿ ಹೋಗಿ ಕನ್ಯಾ ನೋಡ್ಕೊಂಡು ಬರ್ತೇವ್, ನೀ ಕುಂಡ್ರ ಮನ್ಯಾಗ ಆರಾಮ್ ತಗೋ ಅಂಕ.
ಹ್ಞೂ ಹ್ಞೂ ಮನೆಗೆ ಇರು ನೀ.
ಹಾ ಹಾ ಆಯ್ತು ಆಯ್ತು, ಹೋಗ್ಬರ್ರಿ, ದೌಡಿ ಹೋಗ್ಬರ್ರಿ ಅಂದ್ರೆ.
ಹ್ಞೂ.